ಡಾಕ್ಟರ್ ಶಶಿಕುಮಾರ್ ಅಂತ ನಾನು. ನಮ್ಮ ಮನೆಯವರು ಮಹಾನಗರ ಪಾಲಿಕೆ ಸದಸ್ಯರು ವಾರ್ಡ್ ನಂಬರ್ 3ಗೆ ಡಾಕ್ಟರ್ ಗೀತಾ ಶಶಿಕುಮಾರ್ ಅಂತ. ಈಗ ತಮ್ಮ ಮಾಧ್ಯಮ ಸ್ನೇಹಿತರು ನನಗೆ ಒಂದು ಎರಡು ಮೂರು ಕ್ವಶನ್ಸ್ ಕೇಳಿದ್ರು. ಇಲ್ಲಿ ಅಟೂರ್ ಲೇಔಟು ಚಿಕ್ಕದಿನ್ನೆಯಲ್ಲಿ ಡ್ರೈನೇಜು ಕ್ಲೀನ್ ಸರಿಯಾಗಿ ಆಗಿಲ್ಲ ಅಂತ. ಈ ಸರಿ ನಾವು ಇದು ಎರಡನೇ ಬಜೆಟ್ ಇನ್ನು ಈಗ ಅಪ್ರೂವಲ್ ಆಗಿ ನಮ್ಮದು ಆ್ಯಕ್ಷನ್ ಪ್ಲ್ಯಾನೆಲ್ಲ ಆಗಿದೆ. ಈಗ ವರ್ಕು ಸ್ಟಾರ್ಟ್ ಮಾಡ್ತಾಯಿದ್ವಿ. ಈಗ ನೆಕ್ಸ್ಟ್ ವೀಕಲ್ಲಿ ಅಟೂರ್ ಲೇಔಟಲ್ಲಿ UGD ಇಲ್ಲ. ಮೇಯ್ನ್ ಪ್ರಾಬ್ಲಮ್ ಇರೋದು ನಮಗೆ UGD ಇಲ್ಲ. ಮತ್ತು ಎಲ್ಲ ರೆವಿನ್ಯೂ ಲೇಔಟ್ಸು ನಮ್ಮದು ಎಲ್ಲ ಗ್ರಾಮಾಂತರದಿಂದ ನನಗೆ 11 ಹಳ್ಳಿ ಸೇರಿದೆ. ವಾರ್ಡ್ ನಂಬರ್ 3ಕ್ಕೆ 11 ಹಳ್ಳಿ ಸೇರಿದೆ. ಗ್ರಾಮ ಪಂಚಾಯತಿಯಿಂದ ನೇರವಾಗಿ ಮಹಾನಗರ ಪಾಲಿಕೆ ಮಾಡಿದ್ರು, ನಗರಸಭೆ ಆಗಿಲ್ಲ ಯಾವನು. ಸೊ ಈಗ ಈ ಸರಿ ಆಮೇಲೆ ಬಜೆಟ್ ನಮ್ಗೆ ಎಲ್ಲರೂ ಸದಾಶಿವನಗರ ಜಯನಗರಕ್ಕೆ ಎಷ್ಟು ಬಜೆಟ್ ಕೊಡ್ತಾರೋ ಅದೇ ಬಜೆಟ್ನ ಇಲ್ಲೂ ಕೊಡೋದು. ಇಲ್ಲೇನು ಕಾರ್ಪೊರೇಟರ್ಗೆ ಏನು ಎಕ್ಸ್ಟ್ರಾ ಏನು ಬಜೆಟ್ ಕೊಡ್ತಾ ಇಲ್ಲ. ಸೊ ಈ ಸರಿ ನಾವು ಅಟ್ಟೂರು ಲೇಔಟು ಈ ಸಲ ಎಲ್ಲ ಡ್ರೈನೇಜ್ಗಳು ನಾವು ತಗೊಂಡಿದ್ದೀವಿ. ಮತ್ತು ಸನ್ಮಾನ್ಯ ಶಾಸಕರಾದಂಥ SR Vishwanath ಸಾಹೇಬರ ಒಂದು ಹಾರ್ಡ್ ವರ್ಕಿಂದ ನಾವು ಕಾವೇರಿ ಲೈನ್ ಮಾಡಿಸ್ಕೊಟ್ಟಿದ್ವಿ ಎಲ್ಲ ಕಡೆಗೂ. ಈಗ 4.5 ಕೋಟಿ ರೂಪಾಯಿ ಕೊಟ್ಟು ಕಾವೇರಿ ಲೈನ್ ಮಾಡಿದ್ದೀವಿ. ಅದನ್ನು ಈಗ 2040 ರೂಪಾಯಿ ಡಿಪಾಸಿಟ್ ಕಟ್ಸ್ಕೊಂಡು ಈ ತಿಂಗಳ ಕೊನೆಯಲ್ಲಿ ಅಥವಾ ಮುಂದಿನ ತಿಂಗಳ ಮೊದಲನೇ ವಾರದಲ್ಲಿ ಕಾವೇರಿ ನೀರು ಸಪ್ಲೈ ಮಾಡ್ತಾಯಿದ್ದೀವಿ. ಈಗ ನನಗನ್ನಿಸ್ತಾ ಇದೆ, ಇಲ್ಲಿ ನಮ್ಮ ವಾರ್ಡಲ್ಲಿ ನಾವು 3 ದಿನ ಅಥವಾ 4 ದಿನಕ್ಕೆ ಒಂದ್ಸರಿ ನೀರು ಕೊಡ್ತಾಯಿದ್ವಿ. ಅದು ಬೋರ್ವೆಲ್ ಮೇಲೆ ಡಿಪೆಂಡ್ ಆಗಿದೆ. ಇಲ್ಲಿ ಅಟು ಲೇಔಟ್ ಕಾವೇರಿ ನೀರಿಲ್ಲ. ನಾವು ಕೆರೆಗಳ ಹತ್ರನೇ ಅಕ್ಕಪಕ್ಕದಲ್ಲೇ ಬೋರ್ವೆಲ್ಗಳು ಹಾಕಿ ಇದೇ ಚಿಕ್ಕದಿನ್ನೆಗೆ ಈರ್ಸಾಗರ ಕೆರೆ ಹತ್ರ ಬೋರ್ ಹಾಕಿ ಅಲ್ಲಿಂದ ಪಂಪ್ ಮಾಡಿಸ್ತಾ ಇದ್ವಿ 2 ಬೋರ್ವೆಲ್ಲಲ್ಲಿ. ಮತ್ತು ನಮ್ಮ ವಾರ್ಡಲ್ಲಿ 72 ಬೋರಲ್ಲಿ 26 ಬೋರು ಡ್ರೈ ಆಗಿದೆ. ಈ ಮಳೆ ಬೇರೆ ಇಲ್ಲ, ಕೆರೆಗಳೆಲ್ಲ ಒಣಗೋಗಿದೆ. ಅದೊಂದು. ಮತ್ತು ಸೊಳ್ಳೆಗಳಿಗೆ ವಾರಕ್ಕೆ 2 ದಿನ ಔಷಧಿಯನ್ನು ಸಿಂಪಡಿಸ್ತೀವಿ. ಆಟೋ ಸ್ಪ್ರೇ ಒಂದು ಬರುತ್ತೆ ರಾತ್ರಿ ಹೊತ್ತು, ಈವ್ನಿಂಗ್ ಫಾಗಿಂಗು, ಮತ್ತು ಆಟೋ ಸ್ಪ್ರೇ ಬೆಳಗ್ಗೆ ಹೊತ್ತು ಎಲ್ಲ ಕಡೆ ಹೆಚ್ಚು ಕಮ್ಮಿ ಡ್ರೈನ್ಗಳೆಲ್ಲ ಕವರ್ ಮಾಡ್ತಾರೆ. ವಾರಕ್ಕೆ ಒಂದಿನ ಆದರೂ ಮಾಡ್ತಾಯಿದ್ದಾರೆ. ಮತ್ತು ಎಲ್ಲ ಅಲ್ಲಿ ತೋಟಗಳಿರೋ ಏರಿಯಾ, ಈ ಚಿಕ್ಕದೇನೆ ಏನಿದೆ ಅದು ನಮ್ಗೆ ಬಾರ್ಡ್ರು, ಈರ್ಸಾಗರದಲ್ಲೆಲ್ಲ ತೋಟಗಳಿದೆ. ಮತ್ತು ಕೆರೆ ಪಕ್ಕದಲ್ಲಿರ್ತಕ್ಕಂಥ ಲೇಔಟ್ ಅದು. ಅಲ್ಲಿ ಸಹಜ ಸೊಳ್ಳೆಗಳು ಸ್ವಲ್ಪ ಇದ್ದಾವೆ. ಮತ್ತು ಈಗ ಡ್ರೈನೇಜ್ ವರ್ಕ್ಸು ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಮಾಡ್ತಾರೆ. ಅಲ್ಲೆಲ್ಲ covering concrete drain with covering slabs ಮಾಡ್ತಾಯಿದ್ದಾರೆ. ಅದಕ್ಕೆ ಒಂದು 60 ಲಕ್ಷ ರೂಪಾಯಿ ಏನೋ ಆಗಿದೆ. ಅದೆಲ್ಲ ಸ್ಟಾರ್ಟ್ ಮಾಡ್ತಾರೆ ಈಗ ವರ್ಕ್ಸ್.
UGDನೂ ಬರೋ ತಿಂಗಳು
UGDಗೆ ಅದು 7 ಕೋಟಿ ರೂಪಾಯಿ ನಮ್ಮ ಮಾನ್ಯ ಶಾಸಕರು ಅದನ್ನು ಅಪ್ರೂವಲ್ಗೆ ಇದು ಮಾಡಿಸಿ ರೆಡಿ ಆಗಿದೆ ಅದು. ಬಟ್ ಅದು ಸಾಲಲ್ಲ.
ಸ್ಪೆಷಲ್ ಗ್ರ್ಯಾಂಟ್ಸ್.
ಅದು ಈಗ ನಮಗೆ 7 ಕೋಟಿ ರೂಪಾಯಿ ಅಟು ಲೇಔಟಲ್ಲಿ UGD ಮಾಡೋಕ್ಕಾಗಲ್ಲ. ಆ ದುಡ್ಡು ನಾವು ಯಲಹಂಕ ಕೆರೆಗೆ ಬಿಡಬೇಕಾಗುತ್ತೆ. ಟ್ರೀಟ್ಮೆಂಟ್ ಪ್ಲಾಂಟ್ ಇರೋದು ಯಲಹಂಕ ಕೆರೆಯಲ್ಲಿ, ತುಂಬ ದೂರ ಇರೋದ್ರಿಂದ ಅದು ಅಮೌಂಟ್ ಸಾಲಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಬಟ್ ಅದನ್ನು ಈಗ ಡಿಸೆಂಬರಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತೇಳಿ ನಮ್ಮ ಶಾಸಕರು ಮೊನ್ನೆ ಮೀಟಿಂಗ್ ಮಾಡಿದ್ವು ಅಟು ಲೇಔಟಲ್ಲೇ. ಮತ್ತು ಹೆಚ್ಚು ಕಮ್ಮಿ ನಾವು ರೌಂಡ್ಸು ವಾರಕ್ಕೆ ಒಂದಿನ ಅಥವಾ 2 ದಿನ ಎಲ್ಲ ಏರಿಯಾದಲ್ಲೂ ಇದ್ದೇ ಇರ್ತೀನಿ. ಇದು ನೀವು ಕೇಳಿದ ಪ್ರಶ್ನೆ ನನಗೆ ಒಂಥರ ಎಲ್ಲ ಒಂದು ಕಡೆ ಬೇಸರ ಆಯಿತು. ಯಾಕೆಂದರೆ ನೀವು ಯಲಹಂಕದಲ್ಲಿ ನಮ್ಮಂಗೆ ಓಡಾಡೋರು ಯಾರೂ ಇಲ್ಲ. ನಾವು ಗಂಡ ಹೆಂಡತಿ ಇಬ್ಬರು ಡಾಕ್ಟರ್ಸ್ ಆಗಿ ನಾವು ಈ ಪ್ರೊಫೆಷನ್ಗೆ ಯಾಕೆ ಬಂದ್ವು ಅನಿಸ್ತಾ ಇದೆ. ಯಾಕೆಂದರೆ ನಾವೆಲ್ಲ ಒಂದು ಕಡೆ ಅಲ್ಲಿ ಜನಸೇವೆ ಮಾಡ್ತಾಯಿದ್ವಿ, ಇಲ್ಲಿ ಮಾಡೋಣ ಅಂತ ಬಂದ್ವಿ. ಇದಕ್ಕೆ ಥ್ಯಾಂಕ್ಲೆಸ್ ಜಾಬ್ ಅಂತ ಹೇಳ್ತಾರೆ ಇದನ್ನು. ನಾನು ಬೆಳಗ್ಗೆ ಬಿಟ್ಟರೆ ರಾತ್ರಿಗೆ ಬರೋದು, ಅಷ್ಟೊಂದು ಬಂತೆ ಅಸಮಾಧಾನ ಅಲ್ಲ.
ಅಂದರೆ ತೀರಾ ತೀರಾ ಅಸಮಾಧಾನಗೊಂಡ್ಬಿಟ್ಟಿದ್ದೀರಾ?
ಈಗ ಜನಗಳಿಗೆ ಎಲ್ಲ ಒಂದು ಕಡೆ ಕೃತಜ್ಞತೆ ಇರಬೇಕು. ಈಗ 3 ದಿನಕ್ಕೆ ನೀರು ಬರ್ತದೆ ಅಂತೇಳಿ ಹೇಳ್ತಾ ಇದ್ರು ಅವ್ರು ಯಾರೋ, ಖುಷಿ ಪಡೋಕು.
ಹ್ಞೂ.
ನೀವು ಎ ಸೆಕ್ಟ್ರು ಬಿ ಸೆಕ್ಟ್ರಲ್ಲೆಲ್ಲ ಹೋದ್ರೆ ನಮ್ಮಲ್ಲೆಲ್ಲ ಆಫೀಸರ್ಸ್ ಇರೋದಲ್ಲ, 15 ದಿವಸ ಒಂದ್ಸಲ ನೀರು ಬಿಡ್ತಾ ಇದ್ದಾರೆ.
ಓಕೆ.
ಆಮೇಲೆ ಸ್ವಂತ ಟ್ಯಾಂಕರ್ ಬಿಟ್ಟಿದ್ದೀನಿ ನಾನು. ನನ್ನ ದುಡ್ಡಲ್ಲಿ 2 ಟ್ಯಾಂಕರ್ ಓಡ್ತಾ ಇದೆ. 80,000 ಎವ್ರಿ ಮಂತ್ ಕೈಯಿಂದ ಕಟ್ತಾ ಇದ್ದೀನಿ ನಾನು. ಇದು ಫೆಬ್ರವರಿಯಿಂದ ಬಿಟ್ಟಿದ್ದೀವಿ.
ಓಕೆ ಸರ್, ಈಗ ನೂತನವಾಗಿ ಏನಾದರೂ ಬೋರ್ಸ್ ಏನಾದರೂ ಹಾಕುವಂಥ
ಸರ್, ಈಗ ಮೊನ್ನೆ 11 ಬೋರ್ ಹಾಕಿದ್ವಿ. ಇನ್ನೂ ಯಾವ ವಾರ್ಡಲ್ಲೂ ಬೋರ್ಸೇ ಸ್ಟಾರ್ಟ್ ಮಾಡಿಲ್ಲ. ನಾನು ಟೆಂಡ್ರ್ ಇನ್ನೂ ಕಾಲ್ ಮಾಡ್ತಾ ಇದ್ದಂಗೆ ಅವನ್ನ ಕಾಂಟ್ರಾಕ್ಟ್ನ ಕಾಂಟ್ಯಾಕ್ಟ್ ಮಾಡಿ ಇನ್ನೂ ವರ್ಕ್ ಆರ್ಡ್ರ್ ಕೊಟ್ಟಿಲ್ಲ. ಮಹೇಶ್ ಅಂತೇಳಿ ಕಾಂಟ್ರಾಕ್ಟ್ರು, ಅವನಾಗಲೇ 11 ಬೋರ್ ಹಾಕಿ ಮೋಟ್ರ್ ಇಳಿಸಿ ರನ್ ಆಗಿದೆ ಆಗಲೇ.
Okay okay.